ಮಳೆಯ ಅಭಾವದ ನಡುವೆಯೂ sira ದೊಡ್ಡ ಕೆರೆ ತುಂಬಿ ಕೋಡಿ ಹರಿತಿದೆ. ಇದಕ್ಕೆ ಮುಖ್ಯವಾಗಿ ಹೇಮಾವತಿ ನದಿ ನೀರು ಕಾರಣ ಅಥವಾ ಗೊರೂರು ಜಲಾಶಯದ ನೀರೇ ಕಾರಣ. ಕಳೆದ ಒಂದು ಹತ್ತಿಪ್ಪತ್ತು ವರ್ಷಗಳಿಂದ sira ರಾಜಕೀಯ ಕೂಡ ಈ ನೀರಿನ ಮೇಲೆ ನಡೀತಿತ್ತು. ಬರ ಹಾಗೂ ಕುಡಿಯುವ ನೀರಿನಿಂದ ತತ್ತರಿಸಿದ್ದ sira ಜನತೆಗೆ ಹೇಮಾವತಿ ನೀರು ಅನಿವಾರ್ಯ ಆಗಿತ್ತು. ಆದರೆ ಈ ನಮ್ಮ sira ಕೃಷ್ಣ ಕೊಳ್ಳ ಭಾಗದಲ್ಲಿ ಬರ್ತದೆ, ಆದರೆ ಹೇಮಾವತಿ ಇರೋದು ಕಾವೇರಿ ಕೊಳದಲ್ಲಿ. ಹೀಗಾಗಿ ಒಂದು ಕೊಳದಿಂದ ಇನ್ನೊಂದು ಕೊಳಕ್ಕೆ ಬಿಡಲಿಕ್ಕೆ ಸಾಧ್ಯವಿಲ್ಲ ನೀರು ಅನ್ನೋ ಮಾತು ಇತ್ತು. ಈ ನಡುವೆ ಕೂಡ ರಾಜಕೀಯ ಹೋರಾಟ ಅಥವಾ ಕಾನೂನಾತ್ಮಕ ಹೋರಾಟದ ಮೂಲಕ ಜಯಚಂದ್ರ ಅವರು ಕುಡಿಯುವ ನೀರಿಗಾಗಿ ಈ ಕೊಳ್ಳಗಳ ಪ್ರಶ್ನೆ ಬರೋದಿಲ್ಲ, ಎಲ್ಲಿಗೆ ಬೇಕಾದ್ರೂ ನೀರು ತಗೊಂಡೋಗ್ಬೋದು ಅನ್ನುವ ಏಕೈಕ ಒಂದು ಕಾರಣವನ್ನು ಇಟ್ಕೊಂಡು ಈ sira ಕೆರೆಗೆ ನೀರು ತಂದಿದ್ದು ನಿಜಕ್ಕೂ ಕೂಡ ಒಂದು ರೀತಿ ಪವಾಡ ಅಂತಲೇ ಹೇಳ್ಬೋದು.
ಸರಿ, ಮಳೆ ಸಹ ಅಭಾವ ಕಡಿಮೆ ಇತ್ತು. ಆ ಅಂಥ ಕಡಿಮೆ ಇದ್ದ ಅಭಾವದಲ್ಲೂ ಸಹ ಸಂಬಂಧಪಟ್ಟ ಅಧಿಕಾರಿಗಳು ಹೇಮಾವತಿ ನೀರನ್ನು sira Kere ಹಾಗೂ ಕಳ್ಳಂಬೆಳ್ಳ ಭಾಗಕ್ಕೆ ಕುಡಿಯುವ ನೀರಿಗೆ ಹಾಗೂ ರೈತರಿಗೆ ಸಹ ಅನುಕೂಲ ಆಗುವ ನಿಟ್ಟಿನಲ್ಲಿ ಮುಂಜಾಗ್ರತಾ ಕ್ರಮವನ್ನು ವಹಿಸಿ ಆದಷ್ಟು ಬೇಗ ನಮಗೆ ನೀರು ಬಿಟ್ಟಿದ್ದಾರೆ. ಅದು.
ಈ sira ದೊಡ್ಡ ಕೆರೆ ಇನ್ನೂರು ವರ್ಷಗಳಿಗಿಂತ ಹೆಚ್ಚು ಇತಿಹಾಸ ಇರುವಂತಹ ಕೆರೆ. ಈ ಕೆರೆಗೆ ಎರಡು ಕೋಡಿ ಇದೆ. ಈ ದೊಡ್ಡ ಕೆರೆ ತುಂಬಿದರೆ ಇನ್ನೂರ ಆರು ಹೆಕ್ಟೇರ್ ಪ್ರದೇಶದಲ್ಲಿ ಜಲಾವೃತ ಆಗ್ತದೆ. ಮೊದಲು ಇದು ಸಣ್ಣ ನೀರಾವರಿ ಇಲಾಖೆಯಲ್ಲಿತ್ತು, ಈಗ ಇದನ್ನು ನಗರಸಭೆಗೆ ಹಸ್ತಾಂತರ ಮಾಡಲಾಗಿದೆ. ಈ sira ಕೆರೆಗೆ ಯಾವಾಗಲಿಂದ ಹೇಮಾವತಿ ನೀರು ಬರ್ತಾ ಇದೆ, ಎಷ್ಟು ಬಾರಿ ತುಂಬಿದೆ, ಎಷ್ಟು ಬಾರಿ ಕೋಡಿವಾಗಿದೆ, ಈ ಬಗ್ಗೆ ಟಿ ಬಿ ಜಯಚಂದ್ರ ಅವರ, ಹಾಲಿ ಶಾಸಕರಾಗಿರ್ತಕ್ಕಂಥ ಟಿ ಬಿ ಜಯಚಂದ್ರ ಅವರ ಆಪ್ತ ಸಹಾಯಕ ಅಜಯ್ ಕುಮಾರ್ ಗಾಳಿ ಮಾತನಾಡ್ತಾರೆ, ಕೇಳೋಣ ಬನ್ನಿ.
sira ದೊಡ್ಡಕೆರೆಗೆ ಪ್ರಥಮವಾಗಿ ಹೇಮಾವತಿ ನೀರು ಬಂದಿದ್ದು ಅಂದರೆ ಅಕ್ಟೋಬರ್ ಇಪ್ಪತ್ತೆಂಟು ಎರಡು ಸಾವಿರದ ನಾಲ್ಕರಲ್ಲಿ. ಅಂದರೆ ಸತತವಾಗಿ ಇಪ್ಪತ್ತು ವರ್ಷಗಳ ಕಾಲ sira ನಗರದ ದೊಡ್ಡಕೆರೆಗೆ ಹೇಮಾವತಿ ನೀರು ಬಂದಿರತಕ್ಕಂಥದ್ದು ಒಂದು ಇತಿಹಾಸನೇ ಸರಿ. ಈ ಇಪ್ಪತ್ತು ವರ್ಷಗಳಲ್ಲಿ ಹದಿನೇಳು ಬಾರಿ sira Kere ಕೋಡಿ ಹರಿದಿದೆ. ಇನ್ನು ಮೂರು ಬಾರಿ ಅತಿ ಬರಗಾಲದಲ್ಲೂ ಕೂಡ ಭಾಗ್ಯಶಃ ಕೆರೆಗಳ ಕೆರೆ ತುಂಬಿ ಜನರಿಗೆ ಬೇಸಿಗೆಗಾಲದಲ್ಲಿ ಕುಡಿಯೋ ನೀರಿಗೆ ತುಂಬಾ ಅನುಕೂಲ ಆಗಿರುತ್ತೆ. ಈ ಒಂದು ಹೇಮಾವತಿ ನೀರು ಶಿರಾಗೆ ಬಂದ ಮೇಲೆ ಇಪ್ಪತ್ತು ವರ್ಷಗಳ ಕಾಲ, ಏನು ಇಪ್ಪತ್ತು ವರ್ಷಗಳ ಕಾಲದಿಂದ sira ಜನ ಹೇಮಾವತಿ ನೀರು ಕುಡಿತಾ ಇದ್ದಾರೆ, ಅದಕ್ಕೆ ತಕ್ಕಂತೆ sira ಕೂಡ ಎಷ್ಟು ಅಭಿವೃದ್ಧಿ ಹೊಂದಿದೆ ಅನ್ನೋದು ಇವತ್ತು ಜನರ ಕಣ್ಮುಂದೆ ಇದೆ. ಒಟ್ಟಾರೆ ಈ ಒಂದು ಪರಿಶ್ರಮ, ಈ ಒಂದು ಸಂಭ್ರಮ, ಈ ಒಂದು ಏನು ಜಿರ sira ನಗರದ ಜನಗಳ ದಾಹ ನೀಗಿಸಿದಂಥ ಒಂದು ಕೊಡುಗೆ ಅಂತ ಏನಾದರೂ ಇದ್ದರೆ ಅದು ಸನ್ಮಾನ್ಯ ಶ್ರೀ ಟಿ ಬಿ ಜಯಚಂದ್ರ ಅವ್ರಿಗೆ ಸಲ್ಲುತ್ತೆ. ಯಾಕಂದರೆ ತಾಲೂಕಿಗೆ ಹೇಮಾವತಿ ನೀರನ್ನು ತಂದಂಥ ಮಹಾನ್ ಭಗೀರಥ ಅವರು. ಇವ್ರುಗಳ ಜೊತೆಗೆ ಇನ್ನೂ ಕೂಡ ಅನೇಕ ಹೇಮಾವತಿ ಹೋರಾಟಗಾರರಿದ್ದಾರೆ. ಮಾಜಿ ಶಾಸಕರಾದಂಥ ಪಿ ಎಂ ರಂಗನಾಥಪ್ಪ ಅವರು, ಹಿರಿಯ ಮುಖಂಡರಾದಂಥ ಬೋನಹಳ್ಳಿ ಶ್ರೀನಿವಾಸಯ್ಯನವರು, ಎಸ್ ಕೆ ದಾಸಪ್ಪನವರು, ಜೊತೆಗೆ ಸಾವಿರಾರು ಜನ ಹೋರಾಟ ಮಾಡಿದ್ದಾರೆ ಕಳ್ಳಂಬೆಳ್ಳ ಭಾಗದ ಜನ, sira ಭಾಗದ ಜನ. ಇದಕ್ಕೋಸ್ಕರ ಇವರೆಲ್ಲರೂ ಕೂಡ ಪರಿಶ್ರಮದಿಂದ ಇವತ್ತು ಇಪ್ಪತ್ತು ವರ್ಷಗಳ ಕಾಲದಿಂದ sira ಜನ ಹೇಮಾವತಿ ನೀರನ್ನು ಕುಡಿತಾ ಇದ್ದಾರೆ. ಇನ್ನೂ ಕೂಡ ಶಾಶ್ವತವಾಗಿ ಈ ನೀರು ನಮ್ಮ ಭಾಗಕ್ಕೆ ಹರಿತಲೇ ಇರುತ್ತೆ. ಇದ್ರ ಜೊತೆಗೆ ಇನ್ನೂ ಎರಡು ಮುಖ್ಯವಾದಂಥ ಭದ್ರಾ ಮತ್ತು ಎತ್ತಿನಹೊಳೆ ಕೂಡ ಬರುತ್ತೆ. ಇಲ್ಲಿಗೆ sira Kere ನಿಲ್ಲಿಸಿ ಮುಂದಿನ ಹಂತವಾಗಿ ಮಡ್ಲೂರು ಕೆರೆಗೆ ನೀರನ್ನು ಬಿಡಲಾಗ್ತಾ ಇದೆ. ಅಲ್ಲೂ ಕೂಡ ಮಡ್ಲೂರು ಕೆರೆ ಜೊತೆಗೆ ಸುತ್ತಮುತ್ತ ಬರ್ತಕ್ಕಂಥ ಹನ್ನೊಂದು ಕೆರೆಗಳಿಗೆ ನೀರು ಹರಿಸಲಾಗ್ತಿದೆ. ಈಗ ಆಲ್ರೆಡಿ ನಾಲ್ಕರಿಂದ ಐದು ಕೆರೆ ತುಂಬಿದೆ. ತುಂಬಿ ಮಡ್ಲೂರು ಕೆರೆ ಹತ್ರ ನೀರು ಸಾಕ್ತಾ ಇದೆ. ಇವತ್ತಿಂದ ಶಿರಾಕ್ಕೆ ನೀರು ಬಂದಾಗಿ ಮಡ್ಲೂರು ಕೆರೆ ಹತ್ರ ಸಾಕ್ತಿದೆ. ತಾಲೂಕಿನ ಜೀವನಾಡಿಯಾದಂಥ ಮಡ್ಲೂರು ಕೆರೆ ಕೂಡ ಈ ಸಲ ತುಂಬಿ ಕೋಡಿ ಹರಿಲಿ ಅನ್ನತಕ್ಕಂಥದ್ದು ಎಲ್ಲರ ಆಸೆ.
ಹೇಮಾವತಿ ಬರ್ತಾನೆ ಇರಲಿ, sira Kere ತುಂಬ್ತಾನೆ ಇರಲಿ. ಇನ್ನೂ ಬೇರೆ ಯಾವ್ಯಾವ ಕೆರೆ ಇದ್ದಾವೆ, ಮದ್ಲೂರು ಕೆರೆ ಎಲ್ಲವೂ ಕೂಡ ಹೇಮಾವತಿ ಹರಿಯುವಂಥ ಎಲ್ಲ ಕೆರೆಗಳು ತುಂಬಲಿ ಅಂತ ಆಶಯವನ್ನು ಇಟ್ಕೊಳ್ಳೋಣ. ಇದೇ ಆಶಯ ನಿಮ್ಮದು ಕೂಡ ಆಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ. ನೀವು native nest YouTube channel subscribe ಮಾಡ್ಕೊಳ್ಳದೇನೆ ಈ ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಬಗ್ಗೆ ನಿಮಗೆ ಅನಿಸಿದ್ದನ್ನು ಕಾಮೆಂಟಲ್ಲಿ ತಿಳಿಸಿ. ಈ ವಿಡಿಯೋವನ್ನು ಶೇರ್ ಮಾಡಿ ನಿಮ್ಮ ಸ್ನೇಹಿತರಿಗೂ ಕಳಿಸಿ. ಈವರೆಗೆ ಈ ವಿಡಿಯೋ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಕೂಡ ತುಂಬು ಹೃದಯದ ಧನ್ಯವಾದಗಳು.